Nalapaka ಹೋಟೆಲ್ನಲ್ಲಿ ಪ್ರತಿದಿನವೂ ಹಬ್ಬದೂಟ. 25 ವರ್ಷಗಳಿಂದಲೂ ವಿಶ್ವಾಸ ಈವರೆಗೂ ಕುಗ್ಗಿಲ್ಲ. ಆಯಾ ಭಾಗದ ಊಟ ತಿಂಡಿಯನ್ನ ಆಯಾ ಭಾಗದಲ್ಲಿ ಮಾಡಿದ್ರೆ ನಿಜವಾದ ರುಚಿ ಅನುಭವಿಸಲು ಸಾಧ್ಯ ಎಂದು ಹೇಳ್ತಾರೆ. ಉದಾಹರಣೆಗೆ ಜೋಳದ ರೊಟ್ಟಿ ಊಟವನ್ನ ಉತ್ತರ ಕರ್ನಾಟಕದಲ್ಲಿ, ಬೆಣ್ಣೆ ದೋಸೆಯನ್ನ ದಾವಣಗೆರೆಯಲ್ಲಿ ಮಾಡಿದ್ರೆ ನಿಜವಾದ ರುಚಿ ಸಿಗತ್ತೆ ಎನ್ನುವುದು ನಿಜ. ಇದೀಗ ಸಿಲಿಕಾನ್ ಸಿಟಿಯಲ್ಲಿ ಹಲವು ಹೋಟೆಲ್ಗಳಿವೆ. ಆದ್ರೆ ಉತ್ತರ ಕರ್ನಾಟಕದ ಶೈಲಿಯ ಜೋಳದ ರೊಟ್ಟಿ ಮತ್ತು ದಾವಣಗೆರೆ ಬೆಣ್ಣೆ ದೋಸೆಗೆ ಜನಪ್ರಿಯವಾದ HOTEL ಅಂದ್ರೆ ಅದು NALAPaka HOTEL. ಇದರ ಶುಚಿ ರುಚಿಯಾದ ಬಾಳೆ ಎಲೆ ಊಟಕ್ಕೆ ಮನಸೋಲದವರಿಲ್ಲ. RAJAJINAGAR 1ನೇ ಬ್ಲಾಕ್ನ ನವರಂಗ್ ಥಿಯೇಟರ್ ಎದುರುಗಡೆ ಇರುವ ನಳಪಾಕ ಉತ್ತರ ಕರ್ನಾಟಕದ ಸುಪ್ರಸಿದ್ಧ HOTEL ಆಗಿದ್ದು, ಕಳೆದ 25 ವರ್ಷಗಳಿಂದ ಜನರ ನಂಬಿಕೆ ವಿಶ್ವಾಸವನ್ನ ಗಳಿಸಿದೆ. ಶ್ರೀಮತಿ ಕವಿತಾ ಲಿಂಗಯ್ಯ ಕಾಡದೇವರ ಮಠ ಮತ್ತು ಶ್ರೀ ಲಿಂಗಯ್ಯ ಬಿ ಕಾಡದೇವರ ಮಠ NALAPaka HOTEL ಅನ್ನ ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ. ಇನ್ನು ಕರ್ನಾಟಕದ ವಿವಿಧ ಬಗೆಯ ಜೋಳದ ರೊಟ್ಟಿ, ಹೋಳಿಗೆ, ಪಾಯಸ, ಸಜ್ಜೆ ರೊಟ್ಟಿ, ಖಡಕ್ ರೊಟ್ಟಿ, ಶೇಂಗಾ ಹೋಳಿಗೆ, ಕರ್ಜಿಕಾಯಿ, ಮೆದು ರೊಟ್ಟಿ, ಬಜ್ಜಿ, ಮಿರ್ಚಿ, ವಡಾಪಾವ್, ಗಿರ್ಮೆಟ್, ಮಂಡಕ್ಕಿ ಒಗ್ಗರಣೆ, ಮಜ್ಜಿಗೆ ಮೆಣಸು, 3 ರೀತಿಯ ಪಲ್ಯ, ಕೋಸಂಬರಿ, 3 ರೀತಿಯ ಚಟ್ನಿ ಪುಡಿ, ಕಲರ್ ರೈಸ್, ಅನ್ನ, ಮಜ್ಜಿಗೆ, ಮೊಸರು, ಹಪ್ಪಳ, ಉಪ್ಪಿನಕಾಯಿ ಹೇಳಿದಷ್ಟು ಮುಗಿಯೋದೇ ಇಲ್ಲ. ಅಲ್ಲದೆ ಬೆಳಗಿನ ಹೊತ್ತು ಉಪಹಾರ ಮತ್ತು ಸಂಜೆ ಮಿರ್ಚಿ ಗಿರ್ಮಿಟ್ ಸಹಿತ ಇಲ್ಲಿ ಸಿಗ್ತಾ ಇದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಮಹಿಳೆಯರೇ ಇಲ್ಲಿ ಬಿಸಿ ಬಿಸಿ ರೊಟ್ಟಿಯನ್ನ ಜಾನಪದ ಹಾಡು ಹೇಳಿಕೊಂಡು ಮಾಡಿಕೊಡುವುದು ಇಲ್ಲಿನ ವಿಶೇಷತೆ. ಇನ್ನು ಆನ್ಲೈನ್ ಮೂಲಕ ಆರ್ಡರ್ ಮಾಡಿಕೊಡುವುದು, ನೀವು ಏನ್ ಬೇಕು ಅದನ್ನ ತರಿಸ್ಕೊಳ್ಬಹುದು. ಇಲ್ಲಿನ ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ರೊಟ್ಟಿಯನ್ನ ಮುಂಚಿತವಾಗಿಯೇ ಮಾಡಿ ಇಡೋದಿಲ್ಲ, ಬದಲಿಗೆ ಆರ್ಡರ್ ಬಂದ ಬಳಿಕವಷ್ಟೇ ಬಿಸಿ ಬಿಸಿಯಾಗಿ ತಯಾರಿಸಿ ಕೊಡ್ತಾರೆ. ಗಿರ್ಮೆಟ್, ಮಿರ್ಚಿ, ತಾಳಿಪಟ್ಟು, ಪಡ್ಡು ಬಾಯಲ್ಲಿ ನೀರೂರಿಸುವಂತಿರುತ್ತೆ. ಇನ್ನು ಗುಣಮಟ್ಟದ ಉತ್ಪನ್ನಗಳನ್ನು ಬಳಸಿ ನಾವು ಅಡುಗೆಯನ್ನ ತಯಾರಿಸ್ತೇವೆ. ಗ್ರಾಹಕರ ಆರೋಗ್ಯವೇ ನಮ್ಮ ಕಾಳಜಿ. ಅಲ್ಲದೆ HOTEL ಪ್ರಾರಂಭದಲ್ಲಿ ಬರುತ್ತಿದ್ದ ಗ್ರಾಹಕರು ಈಗಲೂ ಬರ್ತಾರೆ ಅಂತಾರೆ HOTEL ಮಾಲೀಕ ಶ್ರೀ ಲಿಂಗಯ್ಯ ಬಿ ಕಾಡದೇವರಮಠ.
ನಳಪಾಕ ಬಗ್ಗೆ ಹೇಳಬೇಕಂದ್ರೆ ಇದು ಮೊದಲನೇದಾಗಿ ನಮ್ಮ ನಮ್ಮ ಮನೆಯವರು, ನಮ್ಮ ವೈಫು ಸ್ಟಾರ್ಟ್ ಮಾಡಿದ ಹೋಟ್ಲು. ನಾನು ಮೀಡಿಯಾದಲ್ಲಿ 35 ಇಯರ್ಸ್ ವರ್ಕ್ ಮಾಡಿರೋದು. ಅವ್ರ ಫ್ಯಾಮ್ಲಿ ಫಾದರ್ ಕಡೆ ಆಗಲಿ ಮದರ್ ಕಡೆ ಆಗಲಿ ಮೊದಲಿಂದನೂ HOTEL ಇಂಡಸ್ಟ್ರಿಯಿಂದನೇ ಬಂದಿದ್ದಾರೆ. ಅವರು ತುಂಬ ಕಷ್ಟಪಟ್ಟು ಇದನ್ನು ಇಲ್ಲಿವರೆಗೂ ತಂದರೆ 25 ವರ್ಷದವರೆಗೂ HOTEL ನಡ್ಸ್ಕೊಂಡು ಬಂದಿದ್ದಾರೆ. HOTEL ಮಾಡೋದು ಅಷ್ಟೊಂದು ಸುಲಭ ಇಲ್ಲ. ಈಗಿನ ಟ್ರೆಂಡಲ್ಲಿ ತುಂಬ ಕಾಂಪಿಟೇಷನ್ ಇದೆ. ಮೊದಲು ನಾವು ಸ್ಟಾರ್ಟ್ ಮಾಡಿದಾಗ BENGALURU ಲ್ಲಿ ನಮ್ಮದು ಒಂದೇ ಉತ್ತರ ಕರ್ನಾಟಕ ಊಟದ HOTEL ಅಂದರೆ HOTEL ನಳಪಾಕ ಒಂದೇ ಇದ್ದಿದ್ದು, ಎಕ್ಸ್ಕ್ಲೂಸಿವ್ ಆಗಿ RAJAJINAGAR ಫಸ್ಟ್ ಬ್ಲಾಕಲ್ಲಿ. ಇವನ್ ಅದರ ನಂತರ ವೆರೈಟೀಸ್ ನಾವು ಫುಡ್ಡು ಕೊಡ್ತಾ ಬಂದಿದ್ದೀವಿ. ರೊಟ್ಟಿ ಊಟ, ಹೋಳಿಗೆ ಊಟ, ಬಿರಂಜಿ ರೈಸು, ಪ್ಲಸ್ ನಾವು ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಇಂಟ್ರೊಡ್ಯೂಸ್ ಮಾಡಿದ್ದು ನಾವೇ BENGALURU ಇಗೆ. ಸೊ ಹೋಟ್ಲು ಚೆನ್ನಾಗಿ ನಡೆಸಬೇಕು ಅಂದರೆ ಅದರ ತಕ್ಕ ಕಾನ್ಸಂಟ್ರೇಷನ್ ಬೇಕು, ಡೆಡಿಕೇಶನ್ ಬೇಕು, ಪ್ಲಸ್ ಕ್ವಾಲಿಟಿ ಟೇಸ್ಟ್ ಇರಬೇಕು ಜನಗಳಿಗೆ. ಅದು ಆವಾಗಲೇ ಕಸ್ಟಮರ್ ರಿಪೀಟ್ ಆಗಿ ಬರೋದು. ಸೊ ಒಬ್ಬರು ಮಾಡಿದರು ಅಂಥೇಳಿ ಹೋಟ್ಲು ಇನ್ನೊಬ್ಬರು ಮಾಡ್ತಾರೆ ಕಾಂಪಿಟೇಷನ್ ಮೇಲೆ. ಹಾಂ, ಪ್ರತಿ ಹಬ್ಬಕ್ಕೂ ನಾವು ಈಗ ಸಂಕ್ರಾಂತಿ ಆಗಲಿ, ದಸರಾ ಆಗಲಿ, ದೀಪಾವಳಿ ಆಗಲಿ, ಗಣೇಶ ಹಬ್ಬ ಆಗಲಿ, ಅವತ್ತಿಂದು ಏನು ವಿಶೇಷ ಇರುತ್ತೆ ನಾವು ಆ ಥರದ್ದು ವಿಶೇಷ ಅಡುಗೆಯನ್ನು ನಾವು ಕಸ್ಟಮರ್ಗೆ ಸರ್ವ್ ಮಾಡ್ತೀವಿ. ಪ್ಲಸ್ ಇವನ್ ಸಂಕ್ರಾಂತಿ ನಾವು ಪ್ರತಿ ವರ್ಷ ಒಂದು ವಾರ ಕ್ಯಾಂಪೇನ್ ಅಂತ ಮಾಡ್ತೀವಿ. ವೆರೈಟೀಸ್ ಆಫ್ ಉತ್ತರ ಕರ್ನಾಟಕ ರೊಟ್ಟಿ, varieties of sweets, varieties of ಪಲ್ಯ, ವೆರೈಟೀಸ್ ವೆರೈಟೀಸ್ ಇರುತ್ತೆ ಅವತ್ತು. ಒಂದು ವಾರದವರೆಗೂ ಡೈಲಿ ವೆರೈಟೀಸ್ ಫುಡ್ ಇರುತ್ತೆ. ಒಂದು ಸಂಕ್ರಾಂತಿ ಸಂಭ್ರಮ ಅಂತ ಮಾಡ್ತೀವಿ. ಸಂಕ್ರಾಂತಿ ಸಂಭ್ರಮ ಹಬ್ಬ ಅಂತ ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ಬರ್ತಾರೆ. ಒಂಥರ ಹಬ್ಬದ ವಾತಾವರಣ ಇರುತ್ತೆ ಪ್ರತಿ ವರ್ಷ.
ಹಾಗೆ HOTEL ನಳಪಾಕವನ್ನ ಮುನ್ನಡೆಸಿಕೊಂಡು ಬಂದ ದಿನಗಳನ್ನ ನೆನಪಿಸಿಕೊಂಡಿದ್ದಾರೆ ಶ್ರೀಮತಿ ಕವಿತಾ ಲಿಂಗಯ್ಯ ಕಾಡದೇವರಮಠ.
ಈಗಿನ ಕೆಲಸದವರು ಅವ್ರನ್ನ ಮೇಂಟೈನ್ ಮಾಡೋದೇ ತುಂಬ ಕಷ್ಟ. ಸೊ ನಾವೇ ಎಲ್ಲ ರೀತಿಯಲ್ಲೂ ಒಳಗಡೆ ಇದ್ದರೆ ಎಲ್ಲ ರೀತಿ ಒಂದೇ ರೀತಿಯಲ್ಲಿ ರುಚಿಕರಾಗಿ ಅದೇ ರೀತಿಯಲ್ಲಿ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ.
ಕೆಲಸ ನಡೆಯುತ್ತೆ.
ಸೊ ಡೈಲಿ ನಾವು ಬಂದು ನಾವು ನೋಡ್ಲೋದಕ್ಕೆ ನೋಡಿಕೊಂಡು ಡೈಲಿ ನೋಡ್ತಾನೆ ಇರ್ತೀವಿ ಪ್ರತಿ ಸರಿನೂ ಬಂದು. ಸೊ ಹಂಗಾಗಿ ಒಂದೇ ಟೇಸ್ಟ್ ಇದೆ ನಮ್ಮದು, ಯಾವುದು ಚೇಂಜ್.
ಈಗ ಹೇಳ್ತಾರೆ ಹೆಣ್ಣು ಮಕ್ಳು ಮಾಡೋದ್ಕಿಂತ ಗಂಡು ಮಕ್ಳು ದೊಡ್ಡ ದೊಡ್ಡ ಅಡಿಗೆಯನ್ನು ಮಾಡೋದು ಅವ್ರು ಚೆನ್ನಾಗಿ ಮಾಡ್ತಾರೆ ಅಂತ. ನೀವ್ ಹೇಳಿದ್ರೆ ನೀವೇ ಸ್ವತಃ ಫಸ್ಟ್ ಮಾಡ್ತಿದ್ರಿ ಅಂತ.
ಹೌದು
ಈ ಟ್ರೈನಿಂಗ್ ಪೀರಿಯಡ್ ಯಾವ ರೀತಿ ಹೇಳ್ಕೊಟ್ರಿ? ಜಾಸ್ತಿ ದೊಡ್ಡ ಮಟ್ಟಿನಲ್ಲಿ ಮಾಡ್ಬೇಕು ಅಂದ್ರೆ ಅದಕ್ಕೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ಬೇಕು.
ಹೌದು.
ನೀವ್ ಹೇಗ್ ಕಲ್ತ್ಕೊಂಡಿದ್ದು ಅಂತ?
ನಾ ಕಲ್ತ್ಕೊಂಡಿದ್ದು ಅಂದರೆ ನಮ್ಮ ಅಮ್ಮ ನಮ್ಮ ಅತ್ತೆ ಅವರಲ್ಲಿ ನನಗೆ ಊರಲ್ಲಿ ಏನಿತ್ತಲ್ಲ ಅದೇ ನನಗೆ ಗೊತ್ತಿದ್ದಿದ್ದು. ಬಟ್ ನಾ ಏನೋ ಒಂದು ಸಣ್ಣದಾಗಿ ಶುರು ಮಾಡಿ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಅದೇ ಕೈ ನನಗೆ ಗೊತ್ತಾಯಿತು, ಇಷ್ಟಿಷ್ಟು ಅಳತೆ ಅಂತೇಳಿ ನನಗೆ ಒಂದು ಅಳತೆ ಗೊತ್ತಾದ ಮೇಲೇ ನಾನು ಇನ್ನೊಬ್ಬರಿಗೆ ಕಲ್ಸೋಕ್ಕೆ ಅನುಕೂಲ ಆಯಿತು. ಅಂದರೆ ಲೇಬರ್ ಮೇಲೆ ಮತ್ತೆ ನನ್ನ ಎದುರಿಗೆ ನಿಂತ್ಕೊಂಡಿದ್ದು ಮಾಡಿಸ್ಬಿಟ್ಟೆ ನಾನು ಮನೆಗೆ ಹೋಗ್ತಿದ್ದೆ. ಸೊ ಹಾಗಾಗಿ ಒಂದು ನಮ್ಮಲ್ಲಿ ಒಂದೇ ಥರ ಎಷ್ಟಾದರೂ ಅಡುಗೆ ಮಾಡೋ ಅಷ್ಟು ಕೆಪಾಸಿಟಿ ನಮಗೆ ಗೊತ್ತಿದೆ.
ಇನ್ನು ನಳಪಾಕ ಹೋಟೆಲ್ನ ಮುಡಿಗೆ ಅನೇಕ ಪ್ರಶಸ್ತಿಗಳ ಗರಿ. ಟೈಮ್ಸ್ now ಸಂಸ್ಥೆಯ 2014ರಲ್ಲಿ ಸೌತ್ ಏಷ್ಯಾದಲ್ಲಿ ನಂಬರ್ 1 ಬೆಸ್ಟ್ ವೆಜಿಟೇರಿಯನ್ ಹೋಟೆಲ್ ಎಂದು the food award ನೀಡುವ ಮೂಲಕ ಗೌರವಿಸಿದೆ. ಹ್ಯುಮ್ಯಾನಿಟಿ ಇಂಡಿಯನ್ ಅವಾರ್ಡ್ 2021ರಲ್ಲಿ ಕರುನಾಡ ಸಾಧಕರು ರಾಜನ್ ನಾಗೇಂ ಪ್ರಶಸ್ತಿ, popular North Karnataka proud Indian ಮಾಧ್ಯಮ ರತ್ನ ಸೇರಿ 15ಕ್ಕೂ ಹೆಚ್ಚು ಪ್ರಶಸ್ತಿಗಳು ನಳಪಾಕ ಹೋಟೆಲ್ಗೆ ದೊರಕಿದೆ. ಅಲ್ಲದೆ ನಳಪಾಕ ಹೋಟೆಲ್ನ ಶಾಖೆ ಇದೊಂದೇ ಆಗಿದೆ. ಹಬ್ಬದ ಸಮಯದಲ್ಲಿ ವಿಶೇಷ ತಿನಿಸುಗಳು ಇಲ್ಲಿ ಸಿಗ್ತಾ ಇದೆ. ಬೆಳಗಿನ ಹೊತ್ತು ಉತ್ತರ ಕರ್ನಾಟಕ ಶೈಲಿಯ ಉಪಹಾರವೂ ಇದೆ. ಅಲ್ಲದೆ ಇಲ್ಲಿ ಸಿಗುವ ಒಗ್ಗರಣೆ ಮಂಡಕ್ಕಿಗೆ ವಿಶೇಷ ಫ್ಯಾನ್ ಬೇಸ್ ಇದೆ. ಏನೋ ಪ್ರತಿದಿನ ವೆರೈಟಿ ಮೆನು ಕೂಡ ಇಲ್ಲಿದೆ. ಬಿರಂಜಿ ಊಟ ಸ್ಪೆಷಲ್. ಪ್ರತಿ ಸೋಮವಾರ ಹೋಳಿಗೆ ವಿಶೇಷವಾಗಿದೆ. ಸೋಮವಾರ ರಾತ್ರಿ ಸ್ಪೆಷಲ್ ರೊಟ್ಟಿ ಮೀಲ್ಸ್ ಇದೆ. ಗುರುವಾರ ಮಧ್ಯಾಹ್ನ ಸ್ಪೆಷಲ್ ಬಿರಂಜಿ ಊಟ ಇದೆ. ಕುಟುಂಬದವರೊಂದಿಗೆ ಮತ್ತು ಸ್ನೇಹಿತರೊಂದಿಗೆ ಸಾಕಷ್ಟು ಮಂದಿ ಈ ಹೋಟೆಲ್ಗೆ ಭೇಟಿ ಕೊಡ್ತಾರೆ. ಆನ್ಲೈನ್ ಮೂಲಕ ಆರ್ಡರ್ ಮಾಡ್ಕೊಂಡು ನೀವು ಏನ್ ಬೇಕು ಅದನ್ನ ಕೂಡ ಇಲ್ಲಿ ತರಿಸ್ಕೊಳ್ಬಹುದು. ಹಾಗೇನೆ ನಳಪಾಕ ಹೋಟೆಲ್ಗೆ ಭೇಟಿ ಕೊಟ್ಟಂತಹ ಗ್ರಾಹಕರ ಮಾತು ಇದಾಗಿತ್ತು.
ತುಂಬ ಎಲ್ಲ ಇಷ್ಟ ಆಗ್ತಿದೆ. ಹೋಳಿಗೆ ಅಂತೂ ಸಖತ್ ಇಷ್ಟ ಆಯಿತು ನನಗೆ. 2 ಮಿನಿಟ್ಸಲ್ಲಿ ಮುಗಿಸ್ಬಿಟ್ಟೆ. ಬೇರೆ ಎಲ್ಲನೂ ಟ್ರೈ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
ಚೆನ್ನಾಗೈತೆ. ಮನೆಯಲ್ಲೇ ಮಾಡಲ್ಲ, ನಮ್ದು ಇಲ್ಲೇ ನವರಂಗ್ ತಾವು ಮನೆ. 20 ವರ್ಷದಿಂದ ಬರ್ತಾ ಇದೀವಿ ರೀ. ನಮ್ಗೆ ಊಟ, ರೊಟ್ಟಿ ಎಲ್ಲ ಪಲ್ಯಗಳು ಎಲ್ಲ ಇಷ್ಟ ಆಯ್ತದೆ. ಚೆನ್ನಾಗಿ ಮಾಡ್ತಾರೆ.
ಇಲ್ಲಿ ನಳಪಾಕದಲ್ಲಿ ಆಲ್ಮೋಸ್ಟ್ ರೆಗ್ಯುಲರ್ ಆಗಿ ಲಾಸ್ಟ್ 15 ಇಯರ್ಸಿಂದ ರೆಗ್ಯುಲರಾಗಿ ನಾನು ನನ್ನ ಕೊಲೀಗ್ಸ್ ಸಹೋದ್ಯೋಗಿ ಜೊತೆ ಎಲ್ಲ ಫುಲ್ ಬರ್ತಾ ಇರ್ತೀನಿ. ರೆಗ್ಯುಲರ್ ಆಗಿದೆ. ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟು ಚೆನ್ನಾಗಿರುತ್ತೆ, ಮಧ್ಯಾಹ್ನ ಊಟ ಅಂತಲೂ ಅಲ್ಟಿಮೇಟ್ ಆಗಿರುತ್ತೆ. ಸೋಮವಾರ ಮತ್ತು ಗುರುವಾರ ವಿಶೇಷವಾದ ಒಂದು ಊಟ ಇರುತ್ತೆ. ಸಂಜೆ ಟೈಮು ಸ್ನ್ಯಾಕ್ಸ್ ಕೂಡ ಇರುತ್ತೆ. ದಾವಣಗೆರೆ ಮತ್ತು ನಾರ್ತ್ ಕರ್ನಾಟಕ ಸ್ಪೆಷಲ್ ಏನೇನಿರುತ್ತೆ ಸಂಜೆ ಟೈಮ್ ಇರುತ್ತೆ. ಆಮೇಲೆ ಊಟನೂ ಇರುತ್ತೆ ಸಂಜೆ ಟೈಮು. ಭಾಳ ಅದ್ಭುತವಾಗಿ ಇರುತ್ತೆ ಊಟ. ಆಮೇಲೆ ಏನಂತಾರೆ, ಎಸ್ಪೆಷಲಿ 40+ ಇರೋ ಅಂಥವ್ರಿಗೆ ಇದು ಹೇಳಿ ಮಾಡಿಸಿದಂಥ ಊಟ.
ಸುಮಾರು ಒಂದು 10-15 ವರ್ಷದಿಂದ ಬರ್ತಾ ಇದ್ದೀನಿ. ತುಂಬ ಓಲ್ಡ್ ಕಸ್ಟಮರ್ ನಾನು.
ಡೇ ಒನ್ನಿಗೂ ಇವತ್ತು ಈಗ ಊಟ ಮಾಡ್ತಾ ಇದ್ದೀರಿ, ಏನ್ ಡಿಫರೆನ್ಸ್ ಅನ್ಸುತ್ತೆ?
ಒಳ್ಳೆ ಎಲ್ಲ ಅದೇ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ.
ಕ್ವಾಲಿಟಿ ಹೆಂಗ್ ಮೇಂಟೈನ್ ಮಾಡಿದ್ದಾರೆ?
ಫುಡ್ ಚೆನ್ನಾಗಿದೆ. ಆಮೇಲೆ ಊಟ ಮಾಡಿದ್ರೆ ತೊಂದರೆ ಏನಿರೋದಿಲ್ಲ ಹೊಟ್ಟೆಗೆ. ಆಮೇಲೆ ನಾವು ಲೈಕ್ ಮಾಡಿ ಬರ್ತೀವಿ ಇಲ್ಲಿಗೆ. ನಾರ್ತ್ ಇಂಡಿಯನ್ ಊಟ ಅಂದರೆ ಇಲ್ಲೇ ಬರೋದು, ಇನ್ನೆಲ್ಲೂ ಹೋಗೋದಿಲ್ಲ.
ಡೈಲಿ ಬರ್ತೀರಾ ಹೇಗೆ?
ಡೈಲಿ ಇಲ್ಲಿ ವಾರಕ್ಕೊಂದು 2 ಸರಿ ಆದರೂ ಬರ್ತೀನಿ, 2-3 ಸರಿ ಆದರೂ ಬರ್ತೀನಿ. ಮನೆಗೂ ಪಾರ್ಸಲ್ ತೊಗೊಂಡು ಹೋಗ್ತೀನಿ ಊಟನ. ಊಟ ತುಂಬ ಚೆನ್ನಾಗಿದೆ.
ಕರ್ನಾಟಕ ಶೈಲಿಯ ಊಟಕ್ಕೆ ತುಂಬಾನೇ ಫೇಮಸ್ಸು BENGALURU ಇನಲ್ಲಿರುವಂತಹ Nalapaka hotel. RAJAJINAGAR 12ನೇ ಮುಖ್ಯ ರಸ್ತೆ ಬಳಿ ಇರುವಂತಹ ನವರಂಗ್ ಥಿಯೇಟರ್ ಕೂಡ ಇಲ್ಲಿ ಹತ್ರ. ಸೊ ಈ ನಳಪಾಕ ಹೋಟೆಲ್ನಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ ಅಂತೂ ಸಖತ್ ಫೇಮಸ್ ರೊಟ್ಟಿ ಊಟ. ಅದ್ರ ಜೊತೆಗೆ ನೀವು ಒಂದು ಹಬ್ಬದ ಒಂದು ಊಟ ಮಾಡಿದ್ರಿ ಅಂತ ಊಟ ಮಾಡುವಂಥ ಒಂದು ಅವಕಾಶ ಇಲ್ಲಿ ಸಿಕ್ಕತ್ತೆ. ಯಾಕಂತ ಹೇಳಿದ್ರೆ ಒಂದು ರುಚಿಕರವಾಗಿರುವಂಥ ಹೋಳಿಗೆ ಕೂಡ ಇದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಇದೆ. ರೊಟ್ಟಿ ಜೊತೆ ತುಂಬಾ ಚೆನ್ನಾಗಿ ಬೆಣ್ಣೆ ಹಾಕೊಡ್ತಾರೆ. ಸೊ ಹಾಗೇನೆ ವೆರೈಟಿ ಪಲ್ಯಗಳಿರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಬದನೆಕಾಯಿ ಇದೆ. ಒಟ್ಟಾರೆಯಾಗಿ ನೀವೇನಾದ್ರೂ ಒಂದು ರುಚಿಕರವಾದ ಊಟವನ್ನ, ಉತ್ತರ ಕರ್ನಾಟಕ ಶೈಲಿಯ ಊಟವನ್ನ ಮಾಡಬೇಕು ಅಂತ ಹೇಳಿ ಏನಾದ್ರೂ ಪ್ಲಾನ್ ಹಾಕೊಂಡಿದ್ರೆ RAJAJINAGARದಲ್ಲಿರುವಂತಹ Nalapaka Hotelಗೆ ಭೇಟಿ ಕೊಡುವುದನ್ನ ಮಿಸ್ ಮಾಡಲೇಬೇಡಿ.